ರಾಯಲ್ ಎನ್ಫೀಲ್ಡ್ ಗ್ಲೌಸ್ ತೊಂದೇನು ಗಾಯ್ಸ್. ಇದಕ್ಕೆ ವೈಫರ್ ಐತಿ ನೋಡ್ರಿ ಇಲ್ಲಿ. ಗಾಯ್ಸ್, ಡೊಮಿನಾರ್ ಓನರ್ ಇವ ಮೊದ್ಲ ಪ್ರಾಬ್ಲಮ್ ಇಟ್ಕೊಂಡು ಈಗ ನಮ್ಮ ರೈಡ್ದಾಗ ಲಪಡ ಮಾಡತ್ತಾನ ಇವ. ಮಿಸಳ್ ಪಾವ್ ಹೊಡ್ಯಾತೇವಿ. ಫಾಗ್ದಾಗ ಅದನಿ, ಏನು ಕಾಣತಿಲ್ಲ ಇಲ್ಲಿ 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 ಎಲ್ಲ ಕಡೆನು. ಹಲೋ ಯೂಟ್ಯೂಬ್, ಹೆಂಗದಿರಿ? ಎಲ್ಲ ಮಜಾದಾಗದಿರಿ ಅಂತೇಳಿ ಇನ್ನೊಂದು ಹೊಸ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಈಗ ಮಹಾರಾಷ್ಟ್ರ ರೈಡ್ ಹೊಂಟಿದ್ದೀನಿ. ಟೈಮ್ ಈಗ ಅರೌಂಡ್ 4:30 ಏನಾಗೈತಿ. ಎಲ್ಲ ನಾನು ಕುದುರೆ ರೆಡಿ ಮಾಡಿದ್ದೀನಿ. ಮಾಡಕ್ಕೆ ಒಂದು 15 ಮಿನಿಟ್ ಅದು ಟೈಮ್ ಸಿಕ್ತು. ಸೊ ಫಸ್ಟ್ ಟೈಮ್ ನಾ ಇದು ಕುದುರೆ ಮ್ಯಾಗ ಲಾಂಗ್ ರೈಡ್ ಹೊಂಟಿದ್ದೀನಿ. ಸೊ ಎಕ್ಸೈಟ್ ಅದೀನಿ. ನೋಡೋಣಂತ ಹೆಂಗೆ ಏನು ಆಗ್ತೈತಿ ತೋರಿಸ್ತೇನೆ, ನೋಡ್ಕೊತೀರಿ. ನೆಕ್ಸ್ಟ್ ಹೆಲ್ಮೆಟ್ ಕ್ಯಾಮ್ರಾ ಒಳಗೆ ಸಿಗ್ತೇನಂತ. ಸೊ ಗೈಸ್, ಸಬ್ಸ್ಕ್ರೈಬ್ ಹೊಡೀರಿ ಮತ್ತು ವಿಡಿಯೋ ಎಂಜಾಯ್ ಮಾಡಿರಿ. ಹಲೋ ಯೂಟ್ಯೂಬ್, ಈಗ ಹಾಂ ಹಾಂ ಬಿಡಾತನೀಗ ಮನಿ. ಸೊ ಗೈಸ್, ಈಗ ಟೈಮ್ ಅರೌಂಡ್ 4:50 ಆಗೈತಿ. ಸೊ ಈಗ ಮನೆ ಬಿಟ್ಟೇನಿ. ನಮ್ಮ ಬಾಯ್ಸ್ ಎಲ್ಲ ಇಲ್ಲಿ ಬಂದು ನಿಂತಾರ ಈಗ. ಇಲ್ಲೇ 1 2 3 4 5 ಬೈಕ್ ಇಲ್ಲೇ ಅದವು. ಆಮೇಲೆ ಇನ್ನೆರಡು ಮುಂದೆ ಬೆಳವಿ ಒಳಗೆ ಬರ್ತಾವು. ಡಾಕ್ಟರ್ಸ್ ಆ್ಯಂಡ್ ಗ್ಯಾಂಗ್ಸ್ ಎಲ್ಲರೂ. ಮಜಾ ಇನ್ ಲೈಫ್. ಇನ್ನು ಹೊಸ ಹೊಸ ವ್ಲಾಗ, ಹೊಸ ಹೊಸ ಸೀನ್ ನೋಡುವಂತ್ರ ಏನ್ ಮ್ಯಾಗ ಗೈಸ್. ಚಿಕ್ಕೋಡಿಗೆ ಬಂದಿದ್ದೇವೆ. ಟೈಮ್ ಅರೌಂಡ್ 5, 5:30 ಆಗೈತಿ. ಎಲ್ಲರೂ ಈಗ ಕೂಡಿದೇವಿ. ಇನ್ ಮುಂದೆ ಏನು ಅನ್ನೋದು ರಿಯಲ್ ರೈಡ್ ಈಗ ಸ್ಟಾರ್ಟ್ ಆಗ್ತೈತಿ. ಸೊ ಗಾಯ್ಸ್, ನೋಡ್ಕೊಂತೀರಿ, ಸಪೋರ್ಟ್ ಮಾಡ್ರಿ. ಕತ್ಲೈತಿ, ಅದಕ್ಕೆ ಮೋಟೋ ಬ್ಲಾಗ್ದಾಗ ಏನ್ ತೋರ್ಸಕ್ ಆಗ್ವತ್ತು. ಸೊ ಮುಂದ್ ಬೆಳಕಾದ್ಮ್ಯಾಗ ತೋರಿಸ್ತೇನೆ. ಸೊ ಗಾಯ್ಸ್, ಈಗ ಚಿಕ್ಕೋಡಿಗೆ ಬಂದ ಚಾ ಅದು ಕೊಡೋದ ಎಲ್ಲ ನಮ್ಮ ಬಾಯ್ಸ್ ರೆಡಿ ಆಗಿದ್ದಾರೆ ಈಗ. ಸೊ ಇನ್ನ ಬೆಳಕಾಗತ್ತೈತಿ, 5:30 ಏನು ಆಲ್ಮೋಸ್ಟ್ ಆಗೈತಿ. ಒಂದು ಬ್ಯಾಕಪ್ ಕಾರ್ ಐತಿ ಆ್ಯಂಡ್ ನಮ್ಮ ಎಲ್ಲ ಒಂದು 7-8 ಬೈಕ್ಸ್ ಅದಾವು. ಹಿಮಾಲಯ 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 ಎಲ್ಲ ರಾಯಲ್ ಎನ್ಫೀಲ್ಡ್. ಮಳಿ ಡ್ರಿಸ್ಲಿಂಗ್ ಅಂತಾರಲ್ಲ, ಆ ಟೈಪ್ ಐತಿ.
ಆ್ಯಂಡ್ ನಾ ಮುಂದೆ ಹೋಗತ್ತೇನೆ ಗಾಯ್ಸ್. ಸೊ ಇನ್ನೂ ಫುಲ್ ಲೆಂದಿ ಲೆಂದಿ ವಿಡಿಯೋಸ್ ಬರೋದೈತಿ, ನೋಡ್ರಿ, ಎಂಜಾಯ್ ಮಾಡ್ರಿ. ಇದು ನಿಮ್ಮ ನಮ್ಮ ಲೋಕಲ್ದಾಗಿರೋ ಚಿಕ್ಕೋಡಿಯಿಂದ ನಿಪ್ಪಾಣಿಗೆ ಹೋಗೋ ಒಂದು ಮಾರ್ಗ ಇದೆ. ಸೊ ಈಗ 23 ಡಿಗ್ರಿ ಸೆಲ್ಸಿಯಸ್ ಐತಿ. ಫುಲ್ ಅಂದ್ರೆ ಫುಲ್ ಮ್ಯಾಗಿಂದ ತಳಗ ಫುಲ್ ಪ್ಯಾಕ್ ಆಗಿದ್ದೇನೆ. ಸೊ ಗಾಯ್ಸ್, ಈಗ ನಿಪ್ಪಾಣಿ ಬಸ್ ಸ್ಟ್ಯಾಂಡ್ ಮುಂದೆ ಬಂದು ನಿಂತಿದ್ದೇನೆ. ಆ್ಯಂಡ್ ನಿಂತಿದ್ದೇನಲ್ಲ, ಇನ್ನು ನಮ್ಮ ಗಾಯ್ಸ್ ಅಲ್ಲಿ ಮುಂದೆ ಅದಾರು. ಸೊ ನಿಪ್ಪಾನಿಂದ ಯಾರ್ಯಾರು ನೋಡತ್ತಿದ್ರ ಅಂದ್ರೆ ಪಟ ಪಟ ಸಬ್ಸ್ಕ್ರೈಬ್ ಹೊಡೀರಿ ಗಾಯ್ಸ್, ಮತ್ತು ಕಮೆಂಟ್ ಹೊಡೀರಿ "I am from Nipani" ಅಂತೇಳಿ. ಸೊ ಗೈಸ್, ಈಗ ನಿಪ್ಪಾಣಿ ಮುಗಿಸಿ ಈಗ ಹೈವೇ ಹತ್ತತ್ತೀವಿ. ಎಲ್ಲ ಕೆಲ ರೈಡರ್ಸ್ ಬಂದರು, ಜಾಯ್ನ್ ಆದರು. ಆ್ಯಂಡ್ ಈಗ ನಾನ್ ಸ್ಟಾಪ್ 300 ಕಿಲೋಮೀಟರ್ ಹೋಗೋದೈತಿ ಕರಾಡ. ಕರಾಡದಾಗ ನಾಷ್ಟ ಮಾಡೋದೈತಿ. ಈಗ ಟೈಮ್ ಅರೌಂಡ್ 6:16 ಆಗೈತಿ. ಮಸ್ತ್ ಅಂದ್ರೆ ಮಸ್ತ್ ಟೈಮ್ ಕವರ್ ಆಗತೈತಿ. ಮತ್ಲಬ ಲೈಟ್ಸ್ದಿಂದ ವಿಸಿಬಿಲಿಟಿ ಜಾಸ್ತಿ ಆಗೈತಿ ನಮ್ಗೆ. ಸೊ ಮಸ್ತ್ ಹೊಂಟಿದ್ದೇವೆ. ಎಲ್ಲ ರೈಡರ್ಸು ಎಕ್ಸ್ಪೀರಿಯನ್ಸ್ಡ್ ಅದಾರು ಕೈಂಡ್ ಆಫ್, ಮತ್ತು ರೆಸ್ಪಾನ್ಸಿಬಿಲಿಟಿ ರೈಡರ್ಸ್ ಅದಾರು. ಆ್ಯಂಡ್ ಈ ಥರ ಮೋಸ್ಟ್ ಆಫ್ the ಎಲ್ಲರೂ ಪ್ರೊಫೆಷ್ನಲ್ ಲೈಫ್ದಿಂದ ಬಿಲಾಂಗ್ ಕರ್ತಾರೋ, ಅಂದ್ರೆ ಬಿಲಾಂಗ್ ಮಾಡ್ತಾರೋ. ಡಾಕ್ಟರ್ಸ್ ಅದಾರು, ಬಿಸ್ನೆಸ್ ಮ್ಯಾನ್ ಅದಾರು ಆ್ಯಂಡ್ ವರ್ಕರ್ಸ್, ಯಾರೂ ಖಾಲಿ ಇಲ್ಲ. ಸೊ ವರ್ಕ್ ಮಾಡ್ರಿ, ಅರ್ನ್ ಮಾಡ್ರಿ ಆ್ಯಂಡ್ ಜಗತ್ತು ಸುತ್ರಿ ಆನ್ ಮೋಟರ್ ಸೈಕಲ್, ಕಾರ್, ಹೆಲಿಗೆ ಹೆಂಗಾರೆ ನಿಮ್ದು ಹೆಂಗೆ ಅನುಕೂಲ ಆಗ್ತೈತಿ ಹಂಗೆ ಜಗತ್ತು ನೋಡ್ರಿ. ಅದ ಊರಾಗದ ಅಲ್ಲಿ ಇರಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಹೊರಗಿನವ್ರು ನೋಡ್ರಿ, ನಮ್ಮ ಊರು ಭಾರಿ, ನಾವ ಭಾರಿ ಅಂತೇಳಿ ಅನ್ಕೊಂಡಿರ್ತೇವೆ. ಹೊರಗೆ ಹೋದ್ರೆ ಗೊತ್ತಾಗ್ತೈತಿ, ಹಾಂ, ಹಿಂಗೂ ಒಂದು ಜಗತ್ತೈತಿ ಅಂತೇಳಿ. So guys, education is more more important ಐತಿ ಈಗಿನ ಟೈಮ್ದಾಗ. ಈಗ ಏನೈತಿ, ಮೊದಲಿನ ಮಂದಿಗೆ ರೊಕ್ಕ ಯಾರ ಕಡೆ ರೊಕ್ಕ ಅದು ಜಾಸ್ತಿ ಇರ್ತಿದ್ದಿಲ್ಲ, ಅವರ ಭಾರಿ, ಅವರ ಎಲ್ಲ ಅಂತೇಳಿ ಇತ್ತು ಮೊದಲ ಮೊದಲ. ಸೊ ಈಗೇನೈತಿ, ಎಜುಕೇಷನ್ is important. ಯಾರ ತಲೆಯಾಗ ಬುದ್ಧಿ ಐತಿ ಅವ ಬದುಕ್ತಾನ. ಅವಂದು 100 ಎಕರೆ ಹೊಲ ಇದ್ರೂ ಅವ ವೇಸ್ಟ್ ಗಾಯ್ಸ್. ಅದನ್ನು ಉಳಿಸ್ಕೊಳ್ಳೋದು ಅವ್ನ್ಗೆ ಗೊತ್ತಿಲ್ಲ ಅಂದ್ರೆ waste of money and waste of knowledge. So guys, ಏನಾರ ಮಾಡ್ರಿ, ಒಟ್ಟು ಮನಿ ಬಿಟ್ಟು ಹೊರಗೆ ಬರ್ರಿ. ಮನಿ ಬಿಟ್ಟು ಹೊರಗೆ ಬಂದು ಏನೋ ಒಂದು ಕೆಲಸ ಮಾಡ್ರಿ. ನಾವು ಇದೇ ಕೆಲಸ ಅದೇ ಕೆಲಸ ಅಂತಲ್ಲ, ಏನಾರ ಒಂದು ಕೆಲಸ ಮಾಡ್ರಿ, ಹಾಗೆ ಆಗ್ತೈತಿ. ಅದ್ರಾಗೂ ಇನ್ಕಮ್ ಇರ್ತೈತಿ, ಅದ್ರೊಳಗೆ ನಾಲೆಜ್ ಬರ್ತೈತಿ. ಆ ಫೀಲ್ಡ್ ಒಳಗೆ ಇಳಿದ್ರೆ ಅಂದ್ರೆ ನೀವು ಎಕ್ಸ್ಪರ್ಟೀಸ್ ಯಾಕೆ ಆಗಬಾರ್ದು ಗಾಯ್ಸ್? ಸೊ ನನ್ನ ಮೋಟೋ ಇದ ಏನಂದ್ರೆ, ದೇಶ ಸುತ್ರಿ ಮತ್ತು ಎಜುಕೇಷನ್ ಬಿಲ್ಡ್ ಮಾಡ್ಕೋರಿ, ನಾಲೆಜ್ ಬಿಲ್ಡ್ ಮಾಡ್ಕೋರಿ. ಸೊ ಗಾಯ್ಸ್, ಈಗ ಕುಗ್ನೋಳಿ ಟೋಲ್ ಪ್ಲಾಜಾ ಅಲ್ಲಿ ಬಂದೇವಿ ಈಗ. ಆ್ಯಂಡ್ ನಮ್ಮ ಬಾಯ್ಸ್ ಎಲ್ಲ ಗ್ಯಾಂಗ್ ಬಂದೈತಿ. ಒಂದು ಡೊಮಿನೋರ್ 400 ಎಲ್ಲ ಆಲ್ಮೋಸ್ಟ್ ಹಿಮಾಲಯನ್ಗೆ ಅದಾವ ಗಾಯ್ಸ್. ಕುಗ್ನೋಳಿ ಟೋಲ್ದಿಂದ ನಾನ್ ಸ್ಟಾಪ್ ಕೊಲ್ಲಾಪುರ ಕಡೆ. ಆ್ಯಂಡ್ ಕೊಲ್ಲಾಪುರದಿಂದ ನಾನ್ ಸ್ಟಾಪ್, ಕೊಲ್ಲಾಪುರ್ಗೇನು ಸ್ಟಾಪ್ ಮಾಡಂಗಿಲ್ಲ ನಾವು ಆ್ಯಕ್ಚುಲಿ. ಕೊಲ್ಲಾಪುರ ಇಲ್ಲಿಂದ ಆಲ್ಮೋಸ್ಟ್ ಒಂದು ನೋಡಿ ಹೇಳ್ತಾನೆ ನಿಲ್ರಿ ಗಾಯ್ಸ್ ಎಷ್ಟು ಐತಂತೇಳಿ. ಸೊ ಇರಲಿ, ಕೊಲ್ಲಾಪುರ ಬಂದ್ಮ್ಯಾಗ ಕೊಲ್ಲಾಪುರ ದಾಟಿದಂತ ತೋರಿಸ್ತಾನೆ. ಇನ್ನೊಂದು ಒಂಟ ಸೌಂದಿ ಘಾಟ್ ಒಂದು ತೋರಿಸ್ಬೇಕಿತ್ತು ಆ್ಯಕ್ಚುಲಿ, ಅದು ಬರಂಗಿಲ್ಲ. ಸೊ ಗಾಯ್ಸ್, ಈಗ ಆಲ್ಮೋಸ್ಟ್ ಕೊಲ್ಲಾಪುರ ಕ್ರಾಸ್ ಆಗತ್ತೇವಿ. ಹಿಂಗೆ ಒಳಗೆ ಹೋದ್ರೆ ಕೊಲ್ಲಾಪುರ ಇದೆ. ಆ್ಯಂಡ್ ಕೊಲ್ಲಾಪುರ ಬೈಪಾಸ್ ಹಿಡ್ಕೊಂಡು ನಾವು, ಕ್ಯಾಮ್ರಾಗ ನೀರು ಇರ್ತೈತೆ, ಹಾಂ, ಕೊಲ್ಲಾಪುರ ಬೈಪಾಸ್ ಹಿಡ್ಕೊಂಡು ನಾವು ಕರಾಡ್ ಕಡೆ ಹೊಂಟಿದ್ದೇವೆ. ಆ್ಯಂಡ್ ಟೈಮ್ ಜಲ್ದಿ ಜಲ್ದಿ ಈಗ ಅರೌಂಡ್ ನಾವು 77-78 ಕಿಲೋಮೀಟರ್ಸ್ ಕವರ್ ಮಾಡಿದೀವಿ ಗಾಯ್ಸ್. ನನ್ನ ಗಾಡಿ 30.5 ಎವರೇಜ್ ಕೊಡತೈತಿ. ಹೋಪ್ ಸೊ ಏನಿದೆ, <laughs> hope so the best. And ನಾಯಿ ನೋಡ್ರಿ ಗಾಯ್ಸ್ ಹೆಂಗೆ ಅಡ್ಡ ಬಂತು ನಾವ್ನದ. ಸೊ ಇದು ಇಷ್ಟು ಮಳಿ ಒಳಗೆ 80 ಸ್ಪೀಡ್ದಾಗು ನನ್ನ ಗಾಡಿ ಎಕ್ದಮ್ ನನಗೆ ಫಿಯರ್ಲೆಸ್ ಅಂದ್ರೆ ಫಿಯರ್ಲೆಸ್ದಾಗ ಗಾಡಿ ಸ್ಟಾಪ್ ಆತಂದ್ರೆ ಮೇನ್ ಇತ್ರದ ಇಂಜಿನಿಯರಿಂಗ್ ವರ್ಕ್ಸ. ಸೊ ಮೆಕ್ಯಾನಿಸಮ್ ಭಾರಿ ವರ್ಕ್ ಮಾಡಿತ್ತು. ನೋಡಿರಿ ಗಾಯ್ಸ್ ನೀವು ಹೆಂಗೆ ನಾಯಿ ಅಡ್ಡ ಬಂತಂತೇಳಿ. ಸೊ ನಾಷ್ಟ ಮಾಡೋ ಮುಂದೆ ಸಿಗುನಂತ. ನೆಕ್ಸ್ಟ್ ಕೊಲ್ಲಾಪುರ ಆದ್ಮ್ಯಾಗ ಯಾವ್ಯಾವ ಊರು ಬರ್ತಾವು, ಇನ್ನು ಮಹಾರಾಷ್ಟ್ರ ಫುಲ್ ಇಂಟೀರಿಯರ್ ಫುಲ್ ಎಲ್ಲ ಮಹಾರಾಷ್ಟ್ರ ಒಳಗೆ ಜಾಯ್ನ್ ಅದೀವಿ ಈಗ. ಎಲ್ಲ ನಮ್ಮ ಬೈಕರ್ಸ್ ಬರತ್ತಾರ ಇಲ್ಲಿ ಕನ್ನಡಿ ಒಳಗೆ ನೋಡ್ಬೋದು. ಆ್ಯಂಡ್ ನೋಡ್ರಿ ಗಾಯ್ಸ್, ನಿಮಗೆ ಹೇಳತ್ತೀನಿಲ್ಲ, ಇಲ್ಲಿ ಟ್ರಕ್ದ ಹೆಂಗೆ ಬರತ್ತಾವ ನೋಡ್ರಿ ನೀರದು ಫುಲ್. ನನ್ನ ಲೆಫ್ಟ್ ಸೈಡ್ ಏನೈತಂದ್ರ ಮಸ್ತ್ ಅಂದ್ರೆ ಮಸ್ತ್ ಫುಲ್ ದೊಡ್ಡದು ಗುಡ್ಡ ನೋಡ್ರಿ. ಎಂತ ಮಳಿ, ಮಳಿ ಒಳಗ ನಮ್ಮ ಕುದುರೆ ಇನ್ the sense Himalaya. Wow, ಏನ್ feel guys. So guys, work ಮಾಡ್ರಿ, ಮನಿ ಬಿಟ್ಟ ಯಾವಾಗ್ರೆ ಒಂದಿನ ಯಾವಾಗ್ರೆ ರಜಾ ತಗೊಂಡ್ ಹೊರಗೆ ಬರ್ರಿ, ಈ ಮಜಾ ಅನುಭವಿಸಿರಿ. ಹೊಂಟೈತಿ, ನಾವೆಲ್ಲ ಹೊಂಟಿದ್ದೇವೆ ಗಾಡಿ ಗಾಯ್ಸ್. ನಾ ಎಲ್ಲಿ ಕುಂತೇನಲ್ಲ ಅಷ್ಟು ಜಾಗ ಬಿಟ್ಟು ಎಲ್ಲ ಕೆಲ್ಲ ರಟ್ ರಾಡ್ ಆಗೈತಿ ಗಾಡಿ. <laughs> ಮಜಾ ಮಜಾ ಮಸ್ತ್ ಬರತೈತಿ ಗಾಯ್ಸ್.
ಸೊ ಕಾರ್ದಾಗ ಒಬ್ಬ ಗಾಡಿ ಹೊಡಿದಾಗ್ತೈತಿ, ಅವ ಮಜಾ ತೊಗೊಂಡಿರ್ತಾನು. ಬಾಜುಕ್ನವ್ರ ಮುಂದೆ ಕೂತವಂದು ಏನ ಇರ್ತೈತಿ ಕೆಲಸ, ಹಂಗೆ ಹೊಡಿ ಹಿಂಗೆ ಹೊಡಿ, ಈ ಕಡೆ ಬಾ ಆ ಕಡೆ ಹೊಡಿ ಅಂತೇಳಿ ಹೇಳ್ತಿರ್ತಾರು. ಸೊ ಹಿಂದೆ ಕೂತವ್ರದ್ದು ಏನೂ ಇಲ್ಲ ಕೆಲಸ, ನಿಂತಾಗ ಈ ಹೂ ಈ ಹೂ ಮಾಡೋದು, ಮತ್ತು <laughs> ಗಾಡಿ ಹೊಂಟ್ತಂದ್ರೆ ಮೊಬೈಲ್ ಹಿಡ್ಕೊಂಡು ಕೊಂಡೋದು, ಇಲ್ಲಾಂದ್ರೆ ಒಣ ತೌಡ್ ಮಾತುಗಳು ಕಟ್ಕೋತ ಕುಂದ್ರೋದಾಗ್ತೈತಿ. ಸೊ ಇಲ್ಲಿ ಏನಾಗ್ತೈತಿ, ಪೈಲಟು ನೀವು ಡಿಸಿಷನ್ ನೀವೇ ತಗೋಬೇಕು, ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು ಏನು ಮಾಡ್ಬೇಕಂತೇಳಿ. ಆ್ಯಂಡ್ ನಾ ಮೊಬೈಲ್ ಇಲ್ಲಿ ಮೌಂಟ್ ಮಾಡಿದ್ದೀನಿ ಮತ್ತು ಆಫ್ಲೈನ್ ಸಾಂಗ್ಸ್ ಮಾಡ್ಕೊಂಬಂದೇನಿ, ಅದನ್ನ ಕನೆಕ್ಟ್ ಮಾಡಿ ಬಿಟ್ಟು ಬಿಟ್ಟಿದ್ದೀನಿ. ಇದು ನೀವು ವಿಡಿಯೋ ಏನು ನೋಡ್ತೀರಿ 10 ಮಿನಿಟ್ದಾಗದು, ಅದನ್ನು full cut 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 ಮಾಡಿ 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 ಇಷ್ಟು ಮಾಡಿದ್ದಿರ್ತೈತಿ ಅದ. ನಂದು ಹಿಮಾಲಯನ ತಗೊಳಕ್ಕೆ ಇನ್ಸ್ಪಿರೇಷನ್ ಬಂದಿದ್ದ ನಮ್ಮ ಡಾಕ್ಟರ್ ಸಂತೋಷ್ ಅಣ್ಣನ ಗಾಡಿ. ಈ ಹಿಮಾಲಯನ ನಾ ಫಸ್ಟ್ ಆ್ಯಂಡ್ ಲಾಸ್ಟ್ ಹೊಡೆದಿದ್ದು ಇದ ಗಾಡಿ. ಸೊ ಗೈಸ್, ಈಗ ನಾಷ್ಟಕ್ಕೆ ಬಂದು ನಿಂತಿದ್ದೆವು. ಏರ್ ಬ್ರೇಕ್ ಸಿಲಿಂಡರ್ ಹೋಗಿದ್ದು ಗಾಯ್ಸ್.